ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ದಲಿತ ಸೇನೆ ಕಚೇರಿಯಲ್ಲಿ ಅಂಬೇಡ್ಕರ್ ಪರಿನಿರ್ವಾಣ ದಿನಾಚರಣೆ. ಚಿಂತಾಮಣಿ ನಗರದ ಎಸ್ಎಲ್ಎನ್ ಚಿತ್ರಮಂದಿರದ ಬಳಿ ಇರುವ ದಲಿತ ಸೇನೆ ತಾಲೂಕು ಘಟಕದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ 68ನೇ ಪರಿನಿರ್ವಾಣ ದಿನಾಚರಣೆಯನ್ನು ಚಿಂತಾಮಣಿ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ, ನಗರಸಭೆಯ ಅಧ್ಯಕ್ಷ ಆರ್. ಜಗನ್ನಾಥ್ ಮತ್ತು ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರು ಚಾಲನೆ ನೀಡಿದರು. ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದ ನಂತರ ಮಾತನಾಡಿದ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ, ಇಂದು ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನ. ಈ ದಿನ ಇಡೀ ವಿಶ್ವಕ್ಕೆ ಇಂದು ಕತ್ತಲು ಆವರಿಸಿರುವ ದಿನ ಎಂದರೆ ತಪ್ಪಾಗಲಾರದು ಎಂದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ದಲಿತರಿಗೆ ಅಲ್ಲದೆ ಶೋಷಿತ ಮಹಿಳೆಯರಿಗೆ, ಶೋಷಿತ ಜನಾಂಗದ ಎಲ್ಲ ಜನಾಂಗದಲ್ಲಿ ಯಾರು ಹಿಂದುಳಿದಿದ್ದಾರೆಯೋ ಅವರಿಗೆಲ್ಲ ಸ್ವತಂತ್ರ ತಂದುಕೊಟ್ಟ ಚೇತನರು ಎಂದರು. ದೇಶದಲ್ಲಿ ಅಂಬೇಡ್ಕರ್ ಇಲ್ಲ ಎಂದರೆ ಯಾರೂ ಬದುಕಲು ಆಗುತ್ತಿರಲಿಲ್ಲ. ಕೇವಲ ಹಣಬಲ ಮತ್ತು ತೋಳಬಲ ಇರುವವರು ಮಾತ್ರ ಬದುಕುವಂತಾಗಿತ್ತು. ಅಂಬೇಡ್ಕರ್ ಅವರಿಂದ ಇಂದು ಎಲ್ಲರೂ ಬದುಕಬಹುದು. ಅವರು ರಚಿಸಿದ ಗ್ರಂಥವನ್ನು ಪರಿಚಯ ಮಾಡಿಕೊಟ್ಟ ಮಹಾಚೇತನರು ಎಂದರು. ಮೀಸಲಾತಿಗೆ ಕಾರಣಕರ್ತರು ಸಹ ಅಂಬೇಡ್ಕರ್ ಎಂದ ಅವರು, ಅಂಬೇಡ್ಕರ್ ವಿದ್ಯಾಭ್ಯಾಸದಲ್ಲಿ ಪಡೆದ ಡಿಗ್ರಿಗಳನ್ನು ಯಾರೂ ಪಡೆಯಲಿಕ್ಕೆ ಸಹ ಆಗಲ್ಲ ಎಂದು ಪೌರಾಯುಕ್ತರು ವಿವರಿಸಿದರು. ನಗರಸಭೆಯ ಅಧ್ಯಕ್ಷ ಆರ್. ಜಗನ್ನಾಥರವರು ಮಾತನಾಡಿ, ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನದಿಂದ ಎಲ್ಲರಿಗೂ ಅನುಕೂಲವಾಗಿದೆ ಎಂದ ಅವರು, ನಗರದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಅವರು 9 ಕೋಟಿ ರು ಬಿಡುಗಡೆ ಮಾಡಿಸಿ ಹೆಚ್ಚಿನ ಅಭಿವೃದ್ಧಿಗೆ ನಾಂದಿ ಹಾಡಿದ್ದಾರೆ ಎಂದರು. ದಲಿತ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಚಿಂತಾಮಣಿಯ ಬೀಡಾ ಶ್ರೀನಿವಾಸರವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನದಂದು ಹಲವು ವರ್ಷಗಳಿಂದ ಉಚಿತ ರಕ್ತದಾನ ಶಿಬಿರ, ಉಚಿತ ಸಾಮೂಹಿಕ ವಿವಾಹ, ವಿಕಲಚೇತನರಿಗೆ ವಿವಿಧ ಸಾಮಗ್ರಿಗಳ ವಿತರಣೆ, ಬೀದಿ ಬದಿಯ ಅನಾಥರನ್ನು ಗುರುತಿಸಿ ಅವರಿಗೆ ಸೌಲಭ್ಯ ಸೇರಿದಂತೆ ಹಲವಾರು ಸಮಾಜಮುಖಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿರುವುದಾಗಿ ಹೇಳಿದ ಅವರು, ಈ ನಿಟ್ಟಿನಲ್ಲಿ ಉತ್ತಮ ಸೇವೆ ಮಾಡುವ ಉದ್ದೇಶದಿಂದ ದಲಿತ ಸೇನೆಯನ್ನು ರಚಿಸಿ ಪದಾಧಿಕಾರಿಗಳನ್ನು ರಚಿಸಿಕೊಂಡು ಇನ್ನೂ ಉತ್ತಮವಾದ ಸಮಾಜ ಸೇವೆಯನ್ನು ಸಂಘಟನೆಯ ಮೂಲಕ ಮಾಡುತ್ತಿರುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ತಪತೇಶ್ವರ ಕಾಲೋನಿಯ ಜನಾರ್ದನ್ ಸಹ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೆ ಊಟದ ವ್ಯವಸ್ಥೆ ಸಹ ಮಾಡಲಾಯಿತು. ಸಮಾರಂಭದಲ್ಲಿ ದಲಿತ ಸೇನೆಯ ಡೀಲರ್ ನಾರಾಯಣಸ್ವಾಮಿ, ಜಿಲ್ಲಾ ಉಪಾಧ್ಯಕ್ಷ ಮಿಟ್ಟಳ್ಳಿ ನಾರಾಯಣಸ್ವಾಮಿ, ಚಿಂತಾಮಣಿ ತಾಲೂಕು ದಲಿತ ಸೇನೆ ತಾಲೂಕು ಅಧ್ಯಕ್ಷ ಎಂ ಲೋಕೇಶ್, ಉಪಾಧ್ಯಕ್ಷ ವೆಂಕಟಪ್ಪ, ಪ್ರಧಾನ ಕಾರ್ಯದರ್ಶಿ ಕೆವಿ ವೆಂಕಟೇಶ್, ಕಾರ್ಯದರ್ಶಿ ಸುಬ್ರಹ್ಮಣಿ, ಚಿಂತಾಮಣಿ ನಗರ ಘಟಕಾಧ್ಯಕ್ಷ ನರಸಿಂಹ, ಚಿಂತಾಮಣಿ ಪ್ರಧಾನ ಕಾರ್ಯದರ್ಶಿ ವೆಂಕಟೇಶ್ ಎನ್ ಸೇರಿದಂತೆ ಹಲವಾರು ಮಂದಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಪ್ರಥಮ ಪ್ರಜೆಗಳು, ಸಹೋದರ ಸಮಾನರಾದಂಥ ಜಗಣ್ಣವರೇ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಸಹೋದರ ದಲಿತ ಸೇನೆಯ ಪ್ರಮುಖರಾದಂಥ ಬೀಡಾ ಸೀನಣ್ಣವರೇ, ಅದೇ ರೀತಿಯಾಗಿ ಈ ಜಿಲ್ಲೆಯಿಂದ ವಿವಿಧ ನಗರಗಳಿಂದ ಬಂದಿರುವ ಎಲ್ಲ ಪದಾಧಿಕಾರಿ ಮಿತ್ರರೇ ಮತ್ತು ಎಲ್ಲ ದಲಿತ ಸೇನೆಯ ಎಲ್ಲ ಸೈನಿಕರೇ, ಈ ದಿನ ಪರಿನಿರ್ವಾಣ ದಿನ ಅಂದರೆ ಒಂದು ಇಡೀ ವಿಶ್ವಕ್ಕೆ ಕತ್ತಲು ಆವರಿಸಿದಂಥ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂದ್ರೆ ಇವತ್ತು ಯಾವುದೇ ಜನಾಂಗ ಇರಲಿ, ಬರೀ ದಲಿತರಿಗೊಬ್ಬರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿರಲಿಲ್ಲ. ಶೋಷಿತ ಮಹಿಳೆಯರಿರ್ಬೋದು, ಶೋಷಿತ ಜನಾಂಗ ಇರ್ಬೋದು, ಎಲ್ಲ ಜನಾಂಗದಲ್ಲೂ ಬ್ಯಾಕ್ವರ್ಡ್ ಕಮ್ಯುನಿಟಿಗಳು ಏನಿದಾರೋ ಬಿಲೋ ಪಾವರ್ಟಿ ಲೈನ್ ಅವರಿಗೆಲ್ಲಾನು ಒಂದು ಸ್ವತಂತ್ರ ಅಂತ ಹೇಳ್ಬೋದು ಕೊಟ್ಟು ತಂದುಕೊಟ್ಟಂಥ ಒಂದು ಮಹಾಚೇತನರು ಇವತ್ತು ಮೃತಪಟ್ಟಂಥ ದಿನ. ಅಂಬೇಡ್ಕರ್ ಒಬ್ರು ಇಲ್ಲ ಅಂದಿದ್ರೆ ಯಾರೂ ಸಹ, ನೀವಾಗಲಿ ನಾವಾಗಲಿ ಇಲ್ಲಿ ಯಾರೂ ಸಹ ಓಡಾಡೋಕ್ಕಾಗ್ತಿಲ್ಲ. ಹಣಬಲ ತೋಳ್ಬಲ ಇರೋರು ಮಾತ್ರ ಓಡಾಡಬೇಕಾಗಿತ್ತು. ಅಂತ ಒಂದು ಮಹಾನ್ ಗ್ರಂಥವನ್ನು ಈ ಪ್ರಪಂಚಕ್ಕೆ ಪರಿಚಯ ಮಾಡಿದಂಥ ಮಹಾನ್ ಚೇತನ ಡಾಕ್ಟರ್ BR Ambedkar ಅಂದರೆ ಈ ಸಂದರ್ಭದಲ್ಲಿ ತಪ್ಪಾಗಲಾರದು. ಅಂಬೇಡ್ಕರ್ ಅನ್ನೋ ಒಂದೇ ಒಂದು ಪದ ಈ ದೇಶದಲ್ಲಿ ಇಲ್ಲದೆ ಹೋಗಿದ್ದಿದ್ರೆ ಇದ್ರ ಪರಿಸ್ಥಿತಿನೇ ಬೇರೆ ಆಗ್ತಿತ್ತು. ಯಾಕಂದರೆ ಆ ಒಂದು ಗ್ರಂಥವನ್ನು ನಮಗೆ ಮುಡುಪಾಗಿ ಕೊಟ್ಟು ನಮ್ಮನ್ನು ಮುನ್ನಡೆಸಿ ಈ ದಿನ ಅವ್ರು ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ತಾರೆ. ಅವ್ರು ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ಯಾವುದೇ ಕಾರಣ ಮಹಿಳೆಯರಿಗೆ ಬಟ್ಟೆ ಹಾಕ್ಕೊಳ್ಳೋಂಥ ಅಧಿಕಾರ ಇರಲಿಲ್ಲ, ಅದನ್ನು ತಂದುಕೊಟ್ರು. ಅದಾದ ಮೇಲೆ ಎಲ್ರಿಗೂ ಸಹ ಎಲ್ಲ ಈಗ ಏನು ಹೇಳ್ತಾರೆ ಸರ್, 27.14 ಇರ್ಬೋದು, 7.25 ಎಲ್ಲ ಬರೀ ಇಷ್ಟೇ ಅಲ್ಲ, ಯಾವ್ಯಾವ ಜನಾಂಗ ಮೀಸಲಾತಿ ಪಡೆದುಕೊಳ್ಳುತ್ತಿದೆಯೋ ಆ ಎಲ್ಲ ಮೀಸಲಾತಿಗೂ ಕಾರಣಕರ್ತರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವರು ಪಡೆದಂಥ ಡಿಗ್ರಿಗಳು ಇದುವರೆಗೂ ಯಾರೂ ಸಹ ಪಡೆಯೋಕ್ಕಾಗಲ್ಲ, ಮುಂದೆ ಪಡೀತಾರೆ ಅನ್ನೋದೊಂದು ಸ್ಪಷ್ಟತೆಯೂ ಯಾರಲ್ಲೂ ಇಲ್ಲ. ನಾವು ಇವರನ್ನ ಸೆಲೆಬ್ರೇಟ್ ಮಾಡ್ತಿರೋದಕ್ಕಿಂತ ವಿದೇಶಗಳಲ್ಲೂ ಸಹ ಹಬ್ಬವಾಗಿ ಆಚರಿಸ್ತಾ ಇದ್ದಾರೆ. ಸೊ ಎಲ್ಲ ತಿಳ್ಕೊಳ್ಬೇಕಾಗಿರೋದಷ್ಟೇ, ಅಂಬೇಡ್ಕರ್ ಒಂದು ಜಾತಿಗೆ ಒಂದು ಸಮುದಾಯಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ವಿಶ್ವಚೇತನ, ವಿಶ್ವಜ್ಯೋತಿ, ವಿಶ್ವ ಮಾನವ ಅವರು. ಇಂಥ ಒಂದು ಸಂದರ್ಭದಲ್ಲಿ ನನ್ನನ್ನಾಗಲಿ ನಮ್ಮ ಗೌರವಾನ್ವಿತ ಅಧ್ಯಕ್ಷನಾಗಲಿ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿ ಮಾಡಿದಂತಹ ಸಹೋದರರಾದಂಥ ಶ್ರೀನಾರಾಯಣನವ್ರಿಗೂ ಮತ್ತು ಎಲ್ಲ ದಲಿತ ಸೇನೆಯ ಸಹೋದ್ಯೋಗಿ ಮಿತ್ರರಿಗೆಲ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ಅನಂತ ಅನಂತ ಧನ್ಯವಾದಗಳನ್ನು ಸಹ ತಿಳಿಸ್ತೀವಿ. ಈ ಒಂದು ಜನಾಂಗಕ್ಕೆ ಏನೇನು ಸೌಲಭ್ಯಗಳು ಕೊಡಬೇಕಾಗಿತ್ತೋ ಅದನ್ನು ಕೊಡಲಿಕ್ಕೆ ನಾವು ಸಹ ನಗರಸಭೆ ನಮ್ಮ ಅಧ್ಯಕ್ಷರಾದಿಯಾಗಿ ನಾವು ಇಡ್ತೀವಿ. ಗೌರವಾನ್ವಿತ ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಸಹ ಏನು 24.10 ನ್ಯಾಯವನ್ನು ಒದಗಿಸಬೇಕು, ಅದನ್ನು ಒದಗಿಸ್ಲಿಕ್ಕೆ ನಮ್ಗೆ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಸಂಬಂಧಪಟ್ಟಿದ್ದು ಯಾವುದೇ ಹಣಕಾಸಿರಲಿ, ಯಾವುದೇ ಸೌಲಭ್ಯಗಳಿರಲಿ ನಗರದಲ್ಲಿ ನಾಗರಿಕರಿಗೆ ನಾವು ತಲುಪಿಸ್ತೀವಿ ಅಂತ ನಾನು ಈ ಮೂಲಕ ಅಧ್ಯಕ್ಷರ ಒಂದು ಇದರ ಮೇಲೆ ನಾನು ತಿಳಿಸ್ತೀನಿ. ಯಾವುದೇ ಕಾಲೋನಿಗಳ ಅಭಿವೃದ್ಧಿ ಇರಲಿ, ಅದರಲ್ಲಿ ಪ್ರಥಮ ಆದ್ಯತೆ ನಾವು ಕೊಡ್ತೀವಿ ನಗರಸಭೆಯಲ್ಲಿ ಅಂತದಲ್ಲ. ನಾವು ನಗರಸಭೆ ಹಗಲು ರಾತ್ರಿ ಸಹ ಊರಿನ ಏಳಿಗೆಗೆ ನಾವು ದುಡಿತಾ ಇದ್ದೀವಿ. ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ MC Sudhakar ಸಾಹೇಬ್ರವರ ಒಂದು ಸೂಚನೆ ಮೇರೆಗೆ ನಾವು ಎಲ್ಲ ಕಾಲೋನಿಗಳನ್ನು ಸಹ ಅಭಿವೃದ್ಧಿಪಡಿಸಲಿಕ್ಕೆ 24.10 ಏನು ಅನುದಾನ ಇದೆ, ಸೌಲಭ್ಯಗಳು ಕೊಡಲಿಕ್ಕೆ ನಾವು ಯಾವತ್ತೂ ಬದ್ಧರಾಗಿರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಪರಿನಿರ್ವಾಣ ದಿನಾಚರಣೆದ ಒಂದು ಇದನ್ನು ತಿಳಿಸ್ಕೊಡ್ತೀನಿ. ಅಂಬೇಡ್ಕರ್ ಆಶಯದಂತೆ ಸಮ ಸಮಾಜ ನಿರ್ಮಾಣ ಮಾಡಬೇಕು. ಅಂಬೇಡ್ಕರ್ ಆಶಯ ಇವತ್ತೇನಿತ್ತು ಅದರಂತೆ ಇಲ್ಲೂ ಸಹ ಅಧಿಕಾರಿಗಳು ಸಹ ಅಷ್ಟೇ, ಆಲ್ಮೋಸ್ಟ್ ಅಲ್ಲೆಲ್ಲ ದಲಿತರೇ ಇದ್ದಾರೆ. ಇವನ್ ಕಮಿಷನರ್ ಆಗಿ ನಾನು ಒಬ್ಬ ಇರಬೇಕು, ತಾಲೂಕು ಪಂಚಾಯತಿ EO ಇರ್ಬೋದು, ಅವರು ಇದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ಅಧಿಕಾರಿಗಳಿದ್ದಾರೆ, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳಿದ್ದಾರೆ. ಮೇಜರ್ ಆಗಿ ಇವತ್ತು ಈ ತಾಲೂಕಿನಲ್ಲಿ ಎಲ್ಲ ದಲಿತ ಅಧಿಕಾರಿಗಳಿಗೆ ಸನ್ಮಾನ್ಯ ಸಚಿವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕವಾಗಿ ಅವ್ರಿಗೂ ಸಹ ಸಮ ಸಮಾಜವನ್ನು ನಿರ್ಮಾಣ ಮಾಡಿದ್ದಕ್ಕಾಗಿ ಮತ್ತು ಎಲ್ಲ ದಲಿತ ಅಧಿಕಾರಿಗಳಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತೀನಿ. ಸಂದರ್ಭದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡೋಂಥ ಆಶಯ ಅಂಬೇಡ್ಕರ್ದೇನಿತ್ತು, ಅದರಂತೆ ಗೌರವಾನ್ವಿತ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಈ ತಾಲೂಕಿನ ಶಾಸಕರಾದಂಥ ಸನ್ಮಾನ್ಯ ಡಾಕ್ಟರ್ MC Sudhakar ಸಾಹೇಬರು ದಲಿತರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ ಅಂತ ನಾನು ವೈಯಕ್ತಿಕವಾಗಿ ವಿಚಾರವನ್ನು ಹೇಳ್ತಾ ಇದ್ದೇನೆ. ಒಬ್ಬ ಅಧಿಕಾರಿಯಾಗೆಲ್ಲ ವೈಯಕ್ತಿಕವಾಗಿ ಹೇಳ್ತಾ ಇದ್ದೇನೆ. ಯಾಕಂದರೆ ನಗರದಲ್ಲಿ ಒಂದು ಉಪಾಧ್ಯಕ್ಷರ ಒಂದು ಪದವಿಯನ್ನು ಸಹ ಇವತ್ತು ಒಂದು ದಲಿತರನ್ನ ಹುಡುಕಿ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಒಬ್ಬ ಪೌರಾಯುಕ್ತರನ್ನ ಸಹ ದಲಿತರನ್ನೇ ತಗೊಂಡಿದ್ದಾರೆ. ಒಂದು ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ಬೋದು, EO ಅವ್ರನ್ನು ಸಹ ದಲಿತರನ್ನ ತಗೊಂಡಿದ್ದಾರೆ. ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಸಮಾಜ ಕಲ್ಯಾಣ ಅಧಿಕಾರಿಗಳು ಸಹ ಇವತ್ತು ಇಲ್ಲಿ ದಲಿತರಿದ್ದಾರೆ. ಅದೇ ರೀತಿಯಾಗಿ ಬ್ಯಾಕ್ವರ್ಡ್ BCM ಅಧಿಕಾರಿ ಕೂಡ ನಮ್ಮ ಸಕ್ಪಾಲ್ ಅಂತ ಅವರು ಸಹ ಇಲ್ಲಿ ದಲಿತರೇ ಇದ್ದಾರೆ. ಸುಮಾರು ಎಲ್ಲ ಇಲಾಖೆಗಳಲ್ಲೂ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಇಲ್ಲಿ ದಲಿತರಿಗೆ ಕೊಟ್ಟಿರೋದ್ರಿಂದ ಈ ತಾಲೂಕಲ್ಲಿ ಎಲ್ಲೂ ಸಹ ಸಮ ಸಮಾಜ ನಿರ್ಮಾಣ ಆಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಎಲ್ಲ ಕಡೆನೂ ನಾವೇ ಇದ್ದೀವಿ, ಅಧಿಕಾರ ನಡೆಸ್ತಾ ಇದ್ದೀವಿ. ಅದೇ ರೀತಿಯಾಗಿ ದಲಿತರ ಆಶಯಗಳೇನಿದಾವೋ ಅದಕ್ಕೆ ಒಕ್ಕೊರಲಾಗಿ ನಾವು ಕೆಲಸ ಮಾಡ್ತೀವಿ. ನಮ್ಮಲ್ಲಿ ಏನಿದೆಯೋ ಅನುದಾನಗಳು ಅದನ್ನು ಸಂಪೂರ್ಣವಾಗಿ ಆ ಒಂದು ಜನಾಂಗಕ್ಕೆ ಏನು ಮೀಸಲಿಟ್ಟದನ್ನು ವಿನಿಯೋಗಿಸಿ ಆ ಒಂದು ಸಮಾಜಕ್ಕೆ ಏನಿದೆಯೋ ಅದನ್ನು ಏಳಿಗೆಗೆ ನಾವು ಶ್ರಮಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಮತ್ತೊಮ್ಮೆ ಅವಕಾಶ ಮಾಡಿಕೊಟ್ಟಿದ್ದಂಥ ನಮಗೆಲ್ರಿಗೂ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೆಲ್ರಿಗೂ ಸಹ ಅವರೆಲ್ಲರೂ ಪರವಾಗಿ ನಾನು ಮತ್ತೊಮ್ಮೆ ಸನ್ಮಾನ್ಯ ಸಚಿವರಿಗೆ ನಾನು ಈ ಒಂದು ದಿನಾಚರಣೆ ದಿನಾಚರಿಸ ಅವರಿಗೆ ನಾನು ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ತಲುಪಿಸ್ತೀನಿ.
ಆಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಇಲ್ಲಿ ಬೀಡಾ ಶ್ರೀನಿವಾಸನವರ ಕಚೇರಿಯಲ್ಲಿ. ಇವತ್ತು ಇಡೀ ದೇಶಕ್ಕೆ ಸೂರ್ಯ ಒಬ್ಬನೇ, ಆದರೆ ಭಾರತ ದೇಶಕ್ಕೆ ಇಬ್ಬರು ಸೂರ್ಯಗಳು. ಆ ಇಬ್ಬರು ಸೂರ್ಯಗಳು ಯಾರಂದ್ರೆ 12 ಗಂಟೆ ಮಾತ್ರ ಇರ್ತಾರೆ ಒಂದು ಸೂರ್ಯ, ಇನ್ನೊಬ್ಬ ಸೂರ್ಯ 24 ಗಂಟೆನೂ ನಮ್ಮನ್ನು ಕಾಯುವಂಥ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಅಂದರೆ ಅದಕ್ಕೆ ಕಾರಣ ಅಂಬೇಡ್ಕರ್ ಅವರು ಬರೆದಿರುವಂಥ ಸಂವಿಧಾನ. ಇವತ್ತು ಒಂದು ಈ ಹೂವು ಇರ್ಬೋದು, ಈ ಹೂವು ಕೂಡ ಕಾಯ್ತದೆ ಆ ಸಂವಿಧಾನ ಅಂದರೆ. ಆ ಸಂವಿಧಾನವನ್ನು ನಮಗೆ ಕೊಟ್ಟು ನಾವು ಅವ್ರು ಹುಟ್ಟೋದಕ್ಕಿಂತ ಮೊದಲು ನಾವು ಯಾವ ಥರ ಅಸ್ಪೃಶ್ಯತೆ ಮತ್ತು 5000 ವರ್ಷಗಳ ಅಸ್ಪೃಶ್ಯತೆಯನ್ನು ನಾವು ಅನುಭವಿಸಿದ್ದೀವಿ. ಅದನ್ನು ಕೇವಲ ಒಂದು 25-30 ವರ್ಷಗಳಲ್ಲಿ ಬದಲಾವಣೆ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ, ಒಂದು 5000 ವರ್ಷಗಳು ಈ ಅಸ್ಪೃಶ್ಯತೆಯನ್ನು ಒಂದು 20-30 ವರ್ಷಗಳಲ್ಲಿ ಬದಲಾಯಿಸಿರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಅಂಬೇಡ್ಕರ್ ಮಾತ್ರನೇ. ಅಂಬೇಡ್ಕರ್ ಒಬ್ಬರೇ. ನಾವು ಈ ಹಿಂದೆ ಪಡೆದಂಥ, ಈ ಹಿಂದೆ ನಾವು ಅನುಭವಿಸಿದಂಥ ಅಸ್ಪೃಶ್ಯತೆಯನ್ನು ಮತ್ತೆ ನಮ್ಮನ್ನ ನೋಡಿದ್ರೆ ಆಗದೆ ಇರುವಂತಹ ವ್ಯಕ್ತಿಗಳ ಜೊತೆಯಲ್ಲಿ ನಮ್ಮನ್ನು ಕೂರಿಸುವಂತ ನಮ್ಮ ಸಾಹೇಬ್ರು ಹೇಳ್ದಂಗೆ, ಕಮಿಷನರ್ ಸಾಹೇಬ್ರು ಹೇಳ್ದಂಗೆ, ನಾವೆಲ್ಲರಿಗೂ ಸಮಾನರಾಗಿ ಎಲ್ರಿಗೂ ಸಮ ಸಮಾಜ ಇದರಲ್ಲಿ ನಡಿಬೇಕಾದ್ರೆ ಕಾರಣ ಅಂಬೇಡ್ಕರ್ ಅವರು. ಆದ್ದರಿಂದ ಅವರನ್ನ ಗುರುತಿಸಿಕೊಂಡು ಇವತ್ತು ನಮ್ಮ ಬೀಡಾ ಶ್ರೀನಿವಾಸ್ ಅವರು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಎಲ್ರಿಗೂ ಊಟದ ವ್ಯವಸ್ಥೆ ಇದೆ. ಯಾರೂ ತಪ್ಪದೆ ಊಟ ಮಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲೆಲ್ಲರೂ ಸವಿನಯ ಪ್ರಾರ್ಥನೆ.
ಒಂದು ವಿಶೇಷವಾದ ದಿನ ಇವತ್ತು, ಈ ಪರಿನಿರ್ಮಾಣ ಜಯಂತಿ ಇದು. ಇವತ್ತು ಹೇಳ್ಬೇಕಂದ್ರೆ ನಮ್ಮ ಡಾಕ್ಟರ್ ಅಂಬೇಡ್ಕರ್ ರವರು ಅವರು ಮಾಡಿರುವಂಥ ಸಂವಿಧಾನ ಇವತ್ತು ಇಲ್ಲದೆ ಇದ್ದಿದ್ರೆ ಈ ಸಣ್ಣ ಸಣ್ಣ ಮೈನಾರಿಟಿಗಳಾಗ್ಬೋದು, ನಮ್ಮ ದಲಿತನವರು ಆಗ್ಬೋದು, ಮೇಲ್ಗಡೆ ಬರೋಕ್ಕಾಗ್ತಾ ಇರಲಿಲ್ಲ. ಅವ್ರು ಇವತ್ತು ಮಾಡಿದ್ದು ಅವ್ರ ಪ್ರಪಂಚದಲ್ಲಿ ಒಂದು ಸ್ಫೂರ್ತಿದಾಯಕವಾಗಿದೆ. ನಾವು ಅಷ್ಟೇ ಅವರು ಮಾಡಿರುವಂಥ ಸಂವಿಧಾನ ಪೀಠಿಕೆಯನ್ನು ನಾವು ಅದನ್ನು ಪರಿಪಾಲನೆ ಮಾಡಿ ಅವರ ಆದೇಶ, ಅವರ ಈ ನಡವಳಿಕೆಗಳನ್ನು ನಾವು ಗುಣಪಡಿಸ್ಕೊಂಡು ಅಳವಡಿಸ್ಕೊಂಡು ಹೋದಾಗ ನಮಗೆ ಅದು ಒಳ್ಳೆಯದಾಗುತ್ತೆ. ದಯವಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ, ಯಾರೇ ಆಗ್ಬೋದು, ಈ ಬಲದಿಂದ ನಾವೇನು ಮಾಡೋಕ್ಕೆ ಆಗಿಲ್ಲ. ಎಲ್ಲರೂ ಬಡವರು ಇರ್ತಾರೆ, ಅಮಾಯಕರು ಇರ್ತಾರೆ, ಎಲ್ಲರನ್ನು ಬಳಸ್ಕೊಂಡು ನಾವು ಆ ಸಂವಿಧಾನ ಗೌರವ ತಂದ್ಕೊಡ್ಬೇಕಂತ ನಿಮ್ಮನ್ನು. MC Sudhakar ಅವರು ಈ ದಲಿತ ಜನ ಸಮೂಹಕ್ಕೆ ಇವತ್ತು ಒಂದು 5-6 ವರ್ಷಗಳಿಂದ ಆಗದೇ ಇರೋಂಥ ಅಂಬೇಡ್ಕರ್ ಭವನವನ್ನು, ಭಾರಿ 10 ವರ್ಷಗಳಿಂದ ಆಗದಿರುವಂಥ ಭವನವನ್ನು ಇವತ್ತು ಉನ್ನತ ಮಟ್ಟಕ್ಕೆ ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕೂಡ ಇಲ್ಲ, ಇಲ್ಲಿ ಕೊಟ್ಟಿರುವಂಥ ಅನುದಾನ 9 ಕೋಟಿ ಅಷ್ಟು ಅನುದಾನವನ್ನು ಅದಕ್ಕೆ ಮಂಜೂರು ಮಾಡಿಸಿದ್ದಾರೆ. ಇವತ್ತು ಅವರು ಇದರಲ್ಲಿ ನಾವು ಎಲ್ಲರೂ ಅಷ್ಟೇ ಮರೆಯೋಕ್ಕೆ ಸಾಧ್ಯವಿಲ್ಲ, ಅದನ್ನು ನಾವು ಕಾಪಾಡ್ಕೊಂಡು ಹೋಗ್ಬೇಕು.
ఈ పక్క వచ్చాయి. ఈ పక్క అదంతా
ಸರಿ.
ఇట్లా వచ్చాయి ఇప్పించుకొని.
ఈ దొడ్డ ఇంకా స్వీట్ కట్టుకుంటా పోండప్ప.
అడ్డం రాస్తాను. ఇట్లా అట్లే వెళ్ళిపో.
వేసుకున్నాం.
ఆడ పెట్టే నీళ్ళు పట్టు.
ನಾ ಸ್ಪೂನ್ ಇಪ್ಪಿಸ್ಕೊಂಡ.
ನಮ್ಮ ಪರಬ್ರಹ್ಮ ಸ್ವರೂಪ.
మా అప్పని చేయండి అప్ప.